ಮುತ್ತುಗದಹಳ್ಳಿ ಗ್ರಾಮಕ್ಕೆ ಬೋರ್ವೆಲ್ ಕೊರೆಸಿ ನೀರು ತಂದುಕೊಟ್ಟ ಜಿ.ಸಿ.ಚಂದ್ರಶೇಖರ್. ಮುತ್ತುಗದಹಳ್ಳಿ ಗ್ರಾಮಕ್ಕೆ ನೀರಿನ ಅಭಾವದಿಂದ ಬೇಸತ್ತಿದ್ದ ಗ್ರಾಮಸ್ಥರಿಗೆ ರಾಜ್ಯಸಭಾ ಸದಸ್ಯರಾದ ಜಿ.ಸಿ.ಚಂದ್ರಶೇಖರ್ ಬಂಪರ್ ಕೊಡುಗೆ ನೀಡಿದ್ದಾರೆ. ತಮ್ಮ ವ್ಯಾಪ್ತಿಗೆ ಬರುವ ಪ್ರದೇಶಾಭಿವೃದ್ಧಿ ಯೋಜನೆಯಲ್ಲಿ ಗ್ರಾಮಕ್ಕೆ ಒಂದು ಬೋರ್ವೆಲ್ ಹಾಗೂ ಪಂಪ್ ಮೋಟಾರ್ ಅನ್ನ ನೀಡುವ ಮೂಲಕ ಗ್ರಾಮದ ನೀರಿನ ಅಭಾವವನ್ನ ನೀಗಿಸಿದ್ದಾರೆ. ಆ ಮೂಲಕ ಮುತ್ತುಗದಹಳ್ಳಿ ಗ್ರಾಮಸ್ಥರು ಹಾಗೂ ಕಾಂಗ್ರೆಸ್ ಮುಖಂಡರು ಸಂತಸಗೊಂಡಿದ್ರು. ರಾಜ್ಯಸಭಾ ಸದಸ್ಯ ಜಿ.ಸಿ.ಚಂದ್ರಶೇಖರ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಅದು ಅಲ್ಲದೆ ಕಾಂಗ್ರೆಸ್ ಮುಖಂಡ ಎಂಎನ್ ಗೋಪಾಲಕೃಷ್ಣ ಜಿ.ಸಿ.ಚಂದ್ರಶೇಖರ್ ಅವರಿಗೆ ವಿಶೇಷ ಅಭಿನಂದನೆ ಸಲ್ಲಿಸಿದ್ದು, ಮುಂದಿನ ದಿನಗಳಲ್ಲಿ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ ನೀಡುವಂತೆ ಮನವಿ ಮಾಡಿಕೊಂಡಿದ್ದಾರೆ.